ಜೆಡಿಎಸ್ ಕಾರ್ಯದರ್ಶಿ ಚಂದ್ರು ಅಲಿಯಾಸ್ ಬುದ್ಧಿವಂತನ ಮೇಲೆ ಕಾಂಗ್ರೆಸ್ ಮುಖಂಡರಿಂದ ಮಾರಣಾಂತಿಕ ಹಲ್ಲೆ, ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ FIR ದಾಖಲು.
ಇಲ್ಲಿ ಬುಂಡೆ ಹೊಡೆದೋಗದೆ, ಕೈ ಇಟಾಗದೆ, ಕಾಲು ಇಟಾಗದೆ.
ಯಾರು ಯಾರು ಹೊಡೆದಿರೋದು?
ಇವನು ಕೋಳಿ ಚಂದನೆಯ.
ಮತ್ತೆ ಇನ್ಯಾರು?
ಟಿಪಿ ಜಿನಿ.
ಹೌದು, ಕಳೆದ 7 ದಿನಗಳ ಹಿಂದೆ ಸಾಲಿಗ್ರಾಮದಲ್ಲಿ ತಡರಾತ್ರಿ ಸುಮಾರು 11:30ರ ವೇಳೆ ಏಕಾಏಕಿ ಬಂದ ಕಾಂಗ್ರೆಸ್ ತಾಲೂಕು ಪಂಚಾಯತಿ ಸದಸ್ಯ ಚಂದು ಮತ್ತು ಜಿನೇಂದ್ರ ಎಂಬುವವರು ರಾಡ್ ಬಳಸಿ ಹಲ್ಲೆ ಮಾಡಿದ್ದಾರೆ ಎಂದು ಜೆಡಿಎಸ್ ಕಾರ್ಯದರ್ಶಿ ಚಂದ್ರು ದೂರಿನಲ್ಲಿ ದಾಖಲಿಸಿದ್ದಾರೆ. ಇನ್ನು ಏನಿದು ಪ್ರಕರಣ ಅಂತ ಹೇಳೋದಾದರೆ, ಚಂದು ಮತ್ತು ಜಿನೇಂದ್ರ ಮರಳು ಸಾಗಿಸುವ ವೇಳೆಯಲ್ಲಿ ಚಂದ್ರು ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದ ಕಾರಣಕ್ಕೆ ಈ ಹಲ್ಲೆ ನಡೆದಿದೆ ಅನ್ನುವುದಾದರೆ, ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡುವ ಅಧಿಕಾರ ಇಲ್ವಾ? ಡಾಕ್ಟರ್ BR Ambedkar ಅವರು ಬರೆದಿರುವ ಸಂವಿಧಾನದ ಕಾನೂನಿನ ಅಡಿಯಲ್ಲಿ ನಾನು ತಪ್ಪು ಮಾಡಿದರೂ ತಪ್ಪೇ, ಯಾರು ತಪ್ಪು ಮಾಡಿದರೂ ಅದು ತಪ್ಪೇ. ಅದು ಬಿಟ್ಟು ಮಾರಣಾಂತಿಕವಾಗಿ ಹಲ್ಲೆ ಮಾಡೋಕ್ಕೆ ಅಧಿಕಾರ ಯಾರು ಕೊಟ್ಟರು? ಡಾಕ್ಟರ್ BR Ambedkar ಬರೆದಿರುವ ಸಂವಿಧಾನ ಅಡಿಯಲ್ಲಿ ಇವರಿಗೆ ಶಿಕ್ಷೆ ಆಗಲಿ ಎಂದು ಮಾಧ್ಯಮದ ಮೂಲಕ ಚಂದ್ರು ಬೇಡಿಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ನಿನ್ನೆ ಅಷ್ಟೇ FIR ಕಾಪಿಯನ್ನು ತೆಗೆದುಕೊಂಡು ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಆಗಬೇಕು, ಇಲ್ಲವಾದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟ ಅವಧಿ ಹೋರಾಟ ಮಾಡುತ್ತೇನೆ ಎಂದು ಹೇಳಿದರು. ವಿಪರ್ಯಾಸ ಅಂದರೆ ಈ ಪ್ರಕರಣ ನಡೆದು 7 ದಿನ ಕಳೆದರೂ ಜೆಡಿಎಸ್ ಪಕ್ಷದಿಂದ ಯಾರೂ ಧ್ವನಿ ಎತ್ತಿಲ್ಲ ಅನ್ನೋದು ಸಾರ್ವಜನಿಕರಲ್ಲಿ ಪ್ರಶ್ನೆ ಹುಟ್ಟುಹಾಕಿದೆ. ಇನ್ನು ಪೊಲೀಸ್ ಇಲಾಖೆಯಲ್ಲೂ ಕೂಡ ಯಾವುದೇ ರೀತಿ ಸ್ಪಂದನೆ ಸಿಗ್ತಾ ಇಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಕ್ರೈಮ್ ರಿಪೋರ್ಟ್, RJ news ಜೊತೆ ಬಸವರಾಜು, ಸಾಲಿಗ್ರಾಮ.
ಏನಪ್ಪ ಅಂದರೆ, ಇವರು ಮರಳು ದಂಧೆ ಮಾಡ್ತಿದ್ದ ಪ್ರಶ್ನೆ ಮಾಡಿದ್ದಕ್ಕೆ ತಾಲೂಕ್ ಪಂಚಾಯತಿ ಮಾಜಿ ಗೆದ್ದಿರುವಂತಹ ಚಂದ್ರಶೇಖರ್ ಅನ್ನೋನು, ಜಿನೇಂದ್ರ ಅನ್ನೋರು ಬಂದು ನನ್ನ ಮೇಲೆ ಹಲ್ಲೆ ಮಾಡಿ, ಪೈಪು ಮತ್ತು ಡ್ರ್ಯಾಗರ್ನಿಂದ ಕಣ್ಣಿಗೆ, ತಲೆ ಭಾಗಕ್ಕೆಲ್ಲ ಹೊಡೆದು ಇದು ಮಾಡಿ, ಎವಿಡೆನ್ಸ್ಗಳೇನು ಸಿಗಬಾರ್ದು ಅಂತ ಚೈನ್, ಉಂಗುರ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ. ಇದಾದ ನಂತರ ನಾವು ಇದಕ್ಕಿಂತ ಮುಂಚೆ ಪ್ರಶ್ನೆ ಮಾಡಿದ್ದಕ್ಕೆ ಇವರು ಮರಳು ಹೊಡೆಯೋಕ್ಕೆ, ಸರ್, ಇವ್ರಿಗೆ ನಾನು ಹೇಳೋದು, ಮರಳು ಹೊಡೆಯೋಕ್ಕೆ ಇವ್ರಿಗೆ ಏನಾದ್ರು ಪರ್ಮಿಷನ್ ಏನಾದ್ರು ಇದೆಯಾ? ಇವ್ರೇನು ರಾಯಲ್ಟಿ ಕಟ್ತಾ ಇದ್ದಾರೆ? ರಾಯಲ್ಟಿ ಕಟ್ಟೋ ಅಥಾರಿಟಿನೆಲ್ಲ ಇಲ್ಲಿ. ಏಕಾಏಕಿ ಬಂದು ಹಿಂದೆಯಿಂದ ಬಂದು ಹಲ್ಲೆ ಮಾಡ್ಬಿಟ್ಟು ನಿನ್ನ ಕೊಲೆ ಮಾಡಬೇಕು ಅಂತಲೇ ಬಂದಿದ್ದು. ಇದಕ್ಕಿಂತ ಬಿಫೋರ್ ಒಂದು 8 ಡೇಸ್, 10 ಡೇಸ್ ಬ್ಯಾಕಲ್ಲಿ ಷಣ್ಮುಖ ಅವ್ರ ಹೋಟ್ಲ ಹತ್ರ ಜಿನಿ ಅನ್ನೋನು ಬಂದು, ನಿನ್ಗೈತೆ, ನಾನು ಬಿಡಲ್ಲ, ನಿನ್ನ ಕೊಲೆ ಮಾಡೇ ಮಾಡ್ತೀನಿ ಹೇಳ್ತಲ್ವ, ಯಾವುದೇ ಕಾರಣಕ್ಕೂ ನೀನು ಬಿಡಲ್ಲ, ನೀನು ಎಲ್ಲ ಸುದ್ದಿನೂ ನೀನು ಎಲ್ಲರಿಗೂ ಹಬ್ಬಿಸ್ತಾ ಇದೀಯ ಮರಳು ಹೊಡೆಯೋದನ್ನ, ಇದು ಮಾಡೋದನ್ನ. ನಮ್ಮದು ರೂಲಿಂಗ್ ಪಾರ್ಟಿ ಇರೋದು, ಚಂದು ಅನ್ನೋನು ಹೇಳೋದು, ನಮ್ಮದು ರೂಲಿಂಗ್ ಪಾರ್ಟಿ ಇರೋದು, ನಾವೇನು ಬೇಕಾದ್ರೂ ಮಾಡ್ತೀವಿ, ನಮ್ಮದು MLA ಇರೋದು ಅಂತ ಇವನು ಚಂದು ಹೇಳಕ್ಕೆ, ಇವನು ಜಿನಿ ಇದ್ದವನು ನಿನ್ನ ಬಿಡೋದೆಲ್ಲ ಕೊಲೆ ಮಾಡ್ತೀನಿ. ಅವತ್ತು ಆಲ್ಮೋಸ್ಟ್ ಸರ್, ನನ್ನಂತೊಬ್ಬ ಲೀಡ್ರಿಗೆ ಎಷ್ಟು ಇವ್ರು ನ್ಯಾಯ ಕೊಡೋಕ್ಕಾಗಲಿ ಅಂದರೆ ಪಕ್ಷ ಬಿಟ್ಟಾಕಿ ಸರ್. ಇನ್ನು ಜನಸಾಮಾನ್ಯರಿಗೆ, ಬಡವರು ಬಗ್ಗರಿಗೆ ಏನು ನ್ಯಾಯ ಕೊಡ್ತಾರೆ ಇವರು? ಸ್ಟೇಷನ್ ಏನು ಲೀಸ್ಗೆ ಹಾಕ್ಸ್ಕೊಬಿಟ್ಟವ್ರು ಇವರು? ನಂಗೆ ಅದು ಅರ್ಥ ಆಗ್ತಾ ಇಲ್ಲ ಇನ್ನೂ. ಬರೀ ಒಬ್ರು ಹೇಳ್ತಲ್ವ, ಇವ್ರಿಬ್ರನ್ನ ಏನು ಸ್ಟೇ ಕೂರ್ಸ್ಕೋತಾರೆ ಇವ್ರನ್ನೇ, ಇವ್ರನ್ನೇ ಮಾತಾಡ್ಕೋತಾರೆ. ಅವರ ಫೋನ್ಗಳು ಇಸ್ಕೊಂಡು ನೋಡಿ, ಪೊಲೀಸ್ನವ್ರು ಫೋನ್ಗಳನ್ನ ಯಾರ್ಯಾರು ಕಾಂಟ್ಯಾಕ್ಟ್ ಇರ್ತಾರೆ ಅವ್ರಿಗೆ ಅಂತ. ಏನು ಕೆಲಸ ಅವ್ರಿಗೆ ಇವ್ರಿಗೂ ಅವ್ರಿಗೂ?
ಪೊಲೀಸವ್ರು ಕೆಲಸ ಮಾಡ್ಬೇಕು ಸರ್.
ಸರ್, ಈಗ ಈ ಪ್ರಕರಣ ನಡೆದು ಸುಮಾರು 8 ದಿನಗಳಾಗಿದೆ.
ಸರ್.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪಕ್ಷದ ಮಾಜಿ ಸಚಿವರು ಸಾರಾ ಮಹೇಶ್ ಅವರಾಗಲಿ ಅಥವಾ ಈ ಭಾಗದ ತಾಲೂಕು ಅಧ್ಯಕ್ಷ ಮೆಡಿಕಲ್ ರಾಜಣ್ಣ ಅವರಾಗಲಿ ಇದ್ರ ಬಗ್ಗೆ ಏನಾದರೂ ಧ್ವನಿ ಎತ್ತಿದ್ದಾರಾ?
ಸರ್, ಇಲ್ಲ. ಮಹೇಶ್ ಅಣ್ಣ ಅವರು, ನಂದೀಶ್ ಅಣ್ಣ ಅವರು, ಮೆಡಿಕಲ್ ರಾಜಣ್ಣ ಅವರು ಎಲ್ಲಾರ ಗಮನದಲ್ಲೂ ಇದ್ದು ಸರ್. ಹೇಳ್ತಾ ಇಲ್ವಾ, ಪೊಲೀಸ್ನವರು ಅವತ್ತು ನಾನು ಮೈಸೂರು ನೈಟ್ ರೆಫರ್ ಮಾಡಿದ್ರಲ್ವಾ, ನೈಟ್ ರೆಫರ್ ಮಾಡಿದಾಗ ನಾನು ಹೋಗ್ಲಿಲ್ಲ, ತಲೆನೋವು ಅಂದ್ಬಿಟ್ಟು ಇದು ಮಾಡಿದೆ. ಬೆಳಿಗ್ಗೆ ಮತ್ತೆ ಹಲ್ಲೆ ಮಾಡ್ದ. ಅದಾದ ನಂತರ ನಾನು ಇದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ರೆ ಹಲ್ಲೆ ಮಾಡ್ತಾರೆ. ಅವನ ಒಳಗಡೆ ಬಂದ್ರೆ ಅವನ ಈಚೆ ಕಳಿಸ್ತಾರೆ. ಹಲ್ಲೆ ಮಾಡ್ದವನ್ನ ನನ್ನ ಕೂರ್ಸ್ಕೊಂಡಿರ್ತಾರೆ. ಮೊಬೈಲ್ ಹೊಡೆದೋಗಿರ್ತೈತೆ ನಂದು, ಮೊಬೈಲ್ ಹೊಡೆದಾಕಿರ್ತಾರೆ ಇವರು. ಅವನನ್ನು ಈಚೆ ಕಳಿಸ್ಬಿಟ್ಟು ನನ್ನೇ ಕೂರ್ಸ್ಕೊಂಡಿರ್ತಾರೆ. ತದಾದ ನಂತರ ನಮ್ಮ ಬ್ರದರ್ ಬಂದು ಈಗ ಮಹೇಶ್ ಅಣ್ಣ ಅವ್ರು ಫೋನ್ ಮಾಡಿ ಏನೋ ಕೂರ್ಸಿದ್ದೀರಾ ಅವ್ನು ಹೇಳ್ತಾ, ಒಬ್ಬ ಪೇಷಂಟ್ ಇಲ್ಲಿ ಅವನು ಬಿಟ್ಬಿಟ್ಟು ಏನೋ ಕೂರ್ಸಿದ್ದೀರಾ ಅಂತ ಅಂದ್ರೆ ಅವಾಗ ಬೈ ಹೇಳ್ತಾರೆ. ಅವಾಗ ಸರ್ ಇದು ಇದಕ್ಕೆಲ್ಲ ಸರ್ ಹಾಸ್ಪಿಟ್ಲ್ ಕಳ್ಸೋಣ. ಹಾಸ್ಪಿಟ್ಲ್ಗೆ ಹಾಸ್ಪಿಟ್ಲ್ ಹೋಗೋರು ಆಂಬುಲೆನ್ಸ್ ಬರುತ್ತೆ, ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಸರ್ ಡೈರೆಕ್ಟ್ ನನಗೆ ಫುಲ್ಲು ತಲೆ ಈಗಲೂ ನನಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಮಾತಾಡಿದ್ರೆ ನೋವು ಬರುತ್ತೆ ತುಂಬಾ ಇಲ್ಲಿ ಮತ್ತೆ ಸರ್ ಈಗ ಜಾಸ್ತಿ ಮಾತಾಡೋಕ್ಕಲ್ಲ. ಹಂಗಾಗಿ ಸಡನ್ ಆಗಿ ಬೃಂದಾವನ ಹಾಸ್ಪಿಟಲ್ ಶಿಫ್ಟ್ ಮಾಡಿಸೋರು ನನ್ನ. ಬೃಂದಾವನ ಹಾಸ್ಪಿಟಲ್ಲಿ 4 ದಿನ ಇದೆ ಸರ್ ನಾನು. ಈಗ 2 ಡೇಸ್ ಆಯ್ತು ಸರ್ ನಾನು ಡಿಸ್ಚಾರ್ಜ್ ಆಗಿ ಅಲ್ಲಿಂದ ಬಂದು. ಈಗ ಮತ್ತೆ ಬರೀದ್ರಲ್ಲಿ ಕಣ್ಣು ಒಳಗಡೆ ನೋವಿದೆ. ಸರ್ಜನ್ ಅವರು ಮತ್ತೆ ನೆಕ್ಸ್ಟ್ ವೀಕ್ ಬರಬೇಕು ಅಂತ ಹೇಳಿದ್ದಾರೆ. ಐ ಡ್ರಾಪ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಸರ್ ನಾವು ಏನು ಹೇಳೋದು ಅಂತ ಅಂದ್ರೆ, ನಿಜವಾಗ್ಲೂ ಸಾಲಿಗ್ರಾಮದಲ್ಲಿ ಕಾನೂನು ಅನ್ನೋದು, ಸ್ಟೇಷನ್ ಅನ್ನೋದು ಸರ್ ಭಾಳ ಸರ್ ಇಲ್ಲಿ ಏನೂ ಇಲ್ಲ ಸರ್. ನಿಜವಾಗ್ಲೂ ನ್ಯಾಯ ಸಿಗ್ತಾ ಇಲ್ಲ. ಬಡವ್ರು ಬಡವ್ರಿಗೆಲ್ಲ ನ್ಯಾಯ ಸಿಗ್ತಾ ಇಲ್ಲ. ನೀವು ಆಲ್ಮೋಸ್ಟ್ ಹೋಗಿ ಸರ್, ನೀವು ಅಲ್ಲಿ ವಾಚ್ ಮಾಡಿ ನೀವು ಸ್ಟೇಷನಲ್ಲಿ ಬರೀ ಅವರೇ, ನಾನ್ ಮುಖಂಡ, ನಾನ್ ಮುಖಂಡ, ಅವನು ಇನ್ನು ಯಾರು ಇಲ್ಲ ಅಲ್ಲಿ. ಬಡವ್ರು ಬಗ್ರೆಲ್ಲ ಅಲ್ಲೇ ಈಚೆ ಕಡೆ ಕೂತಿರ್ತಾರೆ ಅಲ್ಲಿ. ನೋಡಿ, ನೀವು ನೋಡ್ಬೋದು ಬೇಕಾದ್ರೆ ಒಂದ್ಸಲ ಹೋಗಿ ನೋಡಿ, ಎಲ್ಲ ಕೂತಿರ್ತಾರೆ. ಯಾರಕ್ಕ ನಾನು ಅವತ್ತು ಕಂಪ್ಲೇಂಟ್ ಕೊಡಕ್ ಹೋದಿ, ನಾನು ಆ ಕಡೆ ಕೂತಿದ್ದೀನಿ. ಅಲ್ಲಿ ಯಾರೋ ಕಂಪ್ಲೇಂಟ್ ತಗೊಳೋರು ಒಬ್ರು ಅಂತಾರೆ, ಏಯ್ ಕೂತ್ಕೊಳ್ಳಮ್ಮ ನೀನು, ಏಯ್ ಕೂತ್ಕೊಳ್ಳಮ್ಮ. ಅದೇ ಯಾರು ಬೇರೆಯವ್ರೊಬ್ರು ಚೈನಾಗಿನ ಹಾಕೊಂಡ್ರೆ ಅವ್ರಿಗೆ ಬನ್ನಿ ಸರ್ ಬನ್ನಿ ಸರ್ ಅಂತ ಅಂತಂದ್ರೆ ಎಲ್ಲಿ ಸರ್ ನ್ಯಾಯ? ಅದಕ್ಕೆ ಸರ್ ಮಾಧ್ಯಮ ಮುಖಾಂತರ ಇದೊಂದು ದಯವಿಟ್ಟು ಜನಗಳು.